Hello friends, welcome to Global Online Kannada. ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ SET 2026ಗೆ ಸಂಬಂಧಪಟ್ಟಂತೆ, ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಪೇಪರ್ 1 ಮತ್ತು ಪೇಪರ್ 2 ಅಂತ ಎರಡು ಪತ್ರಿಕೆಗಳು ಇರ್ತಾ ಇದ್ದಾವೆ. ಸೊ ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಪೇಪರ್ 1 ಪತ್ರಿಕೆಯ ಸಿಲೆಬಸ್ ಅನ್ನ ಡಿಸ್ಕಷನ್ ಮಾಡ್ತಾ ಇದೀವಿ. ಸೊ ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ಇವಾಗ kset 2026 ಅನ್ನ ಅಕ್ಟೋಬರ್ ತಿಂಗಳಿನಲ್ಲಿ ನಡೆಸೋರಿದ್ದಾರೆ. ಸೊ ಅಕ್ಟೋಬರ್ 11 ಅಂತ ಎಕ್ಸಾಮಿನೇಷನ್ ಡೇಟ್ ಅನ್ನ ಕೂಡ ನೀಡಿದ್ದಾರೆ. ಸೊ ಇದ್ರ ಪ್ರಕಾರ ಆಗಸ್ಟ್ ಅಥವಾ ಸೆಪ್ಟೆಂಬರ್ ನಲ್ಲಿ ನೋಟಿಫಿಕೇಶನ್ ಆಗೇ ಆಗುತ್ತೆ. ಸೊ ಅದಕ್ಕಾಗಿ ನೀವು ಇವಾಗಿಂದಾನೇ ಪ್ರಿಪ್ರೇಷನ್ ಅನ್ನ ಆರಂಭ ಮಾಡಲೇಬೇಕಾಗುತ್ತೆ. ಸೊ ಇಲ್ಲಿ ಪೇಪರ್ 1 ಮತ್ತೆ ಪೇಪರ್ 2 ಅಂತ ಎರಡು ಪತ್ರಿಕೆಗಳು ಇರ್ತಾ ಇದಾವೆ. ಸೊ ಪೇಪರ್ 2 ಬಂದ್ಬಿಟ್ಟು ನಿಮ್ಮ ಒಂದು ಸಬ್ಜೆಕ್ಟ್ ಆಗಿರುತ್ತೆ, ಹಾಗಾಗಿ ನಿಮ್ಗೆ ಒಂದು ನಾಲೆಜ್ ಇದ್ದೇ ಇರುತ್ತೆ. ಸೊ ನೀವು ಸ್ವಲ್ಪ ಹೆಚ್ಚಿನ ಒಂದು ಪುಸ್ತಕಗಳನ್ನ ಓದ್ಕೊಂಡ್ರೆ ಅಥವಾ ಕೊಟ್ಟಿರುವ ಒಂದು ಸಿಲೆಬಸ್ ಅನ್ನು ಸರಿಯಾಗಿ ಓದ್ಕೊಂಡ್ರೆ ಅದಿಲ್ಲಿ ಪೇಪರ್ 2 ನ ಬಗ್ಗೆ ಸ್ವಲ್ಪ ಜ್ಞಾನವನ್ನ ನೀವು ಪಡೆದುಕೊಳ್ಬಹುದು. ಆದ್ರೆ ಈ ಒಂದು ಪೇಪರ್ 1 ಬಂದಾಗ ಇದು ಸ್ವಲ್ಪ ನಿಮಗೆ ಇಲ್ಲಿ ಏನ್ ಸಿಲೆಬಸ್ ಇರುತ್ತೆ, ಏನಿರುತ್ತೆ, ಏನ್ ಓದ್ಬೇಕು ಅಂತ ಡೌಟ್ಸ್ ಇರ್ತವೆ. ಸೊ ಹಾಗಾಗಿ ಇಲ್ಲಿ ಪೇಪರ್ 1ಗೆ ಸಂಬಂಧಪಟ್ಟಂತೆ ಯಾವ ವಿಷಯಗಳನ್ನ ಓದ್ಬೇಕು, ಎಷ್ಟು ಯೂನಿಟ್ಗಳಿದಾವೆ ಅಂತ ಕ್ಲಿಯರ್ ಆಗಿ ಡಿಸ್ಕಷನ್ ಅನ್ನ ಮಾಡ್ತಾ ಇದೀವಿ. ಸೊ ಈ ಒಂದು ಡಿಸ್ಕಷನ್ಗೆ ಹೋಗುವ ಮೊದಲು ಯಾರೆಲ್ಲ ವಿದ್ಯಾರ್ಥಿಗಳು kset 2026ಗೆ ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ದೀರಾ, Global Online Kannada ವತಿಯಿಂದ ನಾವು ಪೇಪರ್ 1ಗಾಗಿ ಕಂಪ್ಲೀಟ್ ಕೋರ್ಸ್ ಅನ್ನ ಲಾಂಚ್ ಮಾಡಿದೀವಿ. ಈ ಒಂದು ಕೋರ್ಸ್ ನಲ್ಲಿ ನಾವು ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಅನ್ನ ನೀಡ್ತಾ ಇದ್ದೀವಿ, ಸಾಕಷ್ಟು MCQ lectures ಗಳನ್ನ ಕೊಡ್ತಾ ಇದ್ದೀವಿ, 50+ Mock Test ಗಳನ್ನ ನೀಡ್ತಾ ಇದ್ದೀವಿ, ನೋಟ್ಸ್ ಅನ್ನ ಕೊಡ್ತಾ ಇದ್ದೀವಿ, 5000+ MCQs pdf ಅನ್ನ ಕೊಡ್ತಾ ಇದ್ದೀವಿ. ಅಂಡ್ ಜೊತೆಗೆ ಎಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಗಳನ್ನ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಅಂಡ್ ಜೊತೆಗೆ ಮಾಡೆಲ್ ಕ್ವಶನ್ ಪೇಪರ್ಸ್ ಅನ್ನ ಕೂಡ, ಕೆಲವು ಮಾಡೆಲ್ ಕ್ವಶನ್ ಪೇಪರ್ಸ್ ಅನ್ನ ಕೂಡ ನಾವು ನಿಮಗೆ ಪ್ರಿಪೇರ್ ಮಾಡಿ ಕೊಡ್ತಾ ಇದ್ದೀವಿ. ಸೊ ಈ ರೀತಿಯಾಗಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಏನಿದೆ ಕನ್ನಡ ಮತ್ತೆ ಇಂಗ್ಲಿಷ್ ಎರಡರಲ್ಲೂ ನಿಮಗೆ ದೊರೀತಾ ಇದೆ. ಸೊ ನೀವೇನಾದ್ರೂ ಈ ಒಂದು ಕೋರ್ಸ್ ಅನ್ನ ಫಾಲೋ ಅಪ್ ಮಾಡಿದ್ದೇ ಆದಲ್ಲಿ ಸೊ ಈ ಒಂದು kset ನಲ್ಲಿ ಹೆಚ್ಚಿನ ಅಂಕಗಳನ್ನ ಪೇಪರ್ 1 ನಲ್ಲಿ ಪಡೆದು ಕ್ವಾಲಿಫೈ ಆಗೋ ಚಾನ್ಸಸ್ ಇದ್ದೇ ಇರುತ್ತೆ. ಸೊ ಹೀಗಾಗಿ ಈ ಒಂದು ಕೋರ್ಸ್ಗೆ ನೀವು ಸೇರಿಕೊಳ್ಳಲು ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ ನಲ್ಲಿ kset paper 1 ಅಂತ ಸೆಲೆಕ್ಟ್ ಮಾಡಿದ್ರೆ ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಲ್ಲಿ ಅವೈಲೇಬಲ್ ಆಗ್ತಾ ಇದೆ. ಸೊ ಇಲ್ಲಿ ಕೆಲವು ಮಟೀರಿಯಲ್ ಫ್ರೀಯಾಗಿ ಕೂಡ ಇರ್ತದೆ, ನೋಡಿಕೊಂಡು ನೀವು ಜಾಯಿನ್ ಆಗ್ಬಹುದು. ಸೊ ಅದೇ ರೀತಿಯಾಗಿ 15/2/2025ರಿಂದ ಹೊಸ ಬ್ಯಾಚ್ ಅನ್ನ ಕೂಡ ನಾವು ಪೇಪರ್ 1 ಗಾಗಿ ಆರಂಭ ಮಾಡ್ತಾ ಇದ್ದೀವಿ. ಈ ಒಂದು ಬ್ಯಾಚ್ ಅನ್ನ ಸೇರಿ ಇದರ ಉಪಯೋಗವನ್ನ ಪಡೆದುಕೊಳ್ಬಹುದು. ಇದರ ಜೊತೆಗೆ ಪೇಪರ್ 2 ಗಾಗಿ ಕೂಡ ನಾವು ಈ ಕೆಳಗೆ ಕೊಟ್ಟಿರುವ ಎಲ್ಲಾ ವಿಷಯಗಳ ಮೇಲೆ ನೋಟ್ಸ್ ಅಂಡ್ MCQ set ಅನ್ನ ಕೊಡ್ತಾ ಇದ್ದೀವಿ. ಸೊ ಇದಕ್ಕೂ ಕೂಡ ನೀವು ಜಾಯಿನ್ ಆಗಲು ಗ್ಲೋಬಲ್ ಆನ್ಲೈನ್ ಆಪ್ ನ ಮೂಲಕ ಜಾಯಿನ್ ಆಗ್ಬಹುದು. ಸೊ ಅದೇ ರೀತಿಯಾಗಿ ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು ಎಕ್ಸಾಮಿನೇಷನ್ಗೆ ಪ್ರಿಪೇರ್ ಅನ್ನ ಮಾಡ್ತಾ ಇದ್ದೀರಾ, ಸೊ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಫ್ರೀಯಾಗಿ ಜಾಯಿನ್ ಆಗ್ಬೋದು. KSETಗೆ ಸಂಬಂಧಪಟ್ಟ ಮಾಹಿತಿಗಳನ್ನ ಇದರಲ್ಲಿ ನಾವು ಶೇರ್ ಮಾಡ್ತಾ ಇರ್ತೀವಿ. ಸೊ ಹಾಗಾದ್ರೆ ಈ ಒಂದು kset ನ Syllabus ಅನ್ನ ನಾವಿಲ್ಲಿ ನೋಡೋದಾದ್ರೆ, ಸೊ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಇಲ್ಲಿ ಪೇಪರ್ 1 ಮತ್ತೆ ಪೇಪರ್ 2 ಅಂತ ಎರಡು ಪತ್ರಿಕೆಗಳಿರ್ತಾ ಇದ್ದಾವೆ. ಸೊ ಪೇಪರ್ 1 ನಲ್ಲಿ ನಿಮಗೆ ಒಟ್ಟು 50 ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ, 100 ಅಂಕಗಳು, ಅಂದ್ರೆ ಪ್ರತಿ ಒಂದು ಪ್ರಶ್ನೆಗೆ 2 ಅಂಕಗಳು. ಸೊ ಅದೇ ರೀತಿಯಾಗಿ ಪೇಪರ್ 2 ನಲ್ಲಿ ಒಟ್ಟು 100 ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ, ಒಟ್ಟು 200 ಅಂಕಗಳು, ಒಟ್ಟು 300 ಅಂಕಗಳಿಗೆ ಈ ಒಂದು ಎಕ್ಸಾಮಿನೇಷನ್ ಅನ್ನ ನಡೆಸಲಾಗ್ತಾ ಇದೆ. ಒಟ್ಟು 3 ಗಂಟೆಯ ಟೈಮ್ ಅನ್ನ ಕೂಡ ನಿಮಗೆ ನೀಡಲಾಗಿರುತ್ತೆ. ಸೊ ಹಾಗಾದ್ರೆ ಈ ಒಂದು ಪೇಪರ್ 1 ನಲ್ಲಿ ಏನನ್ನ ಓದ್ಬೇಕು, ಏನ್ ಸಿಲೆಬಸ್ ಇದೆ ಅಂತ ನಾವಿಲ್ಲಿ ನೋಡೋದಾದ್ರೆ, ಸೊ ಇದಕ್ಕೆ ಜನರಲ್ ಪೇಪರ್ ಅಂತ ಕೂಡ ಕರಿತೀವಿ. ಸೊ ಇದರ ಒಂದು ಮೇನ್ ಮುಖ್ಯ ಉದ್ದೇಶ ಏನಾಗಿರುತ್ತೆ ಅಂತಂದ್ರೆ assess the teaching and research capability of the students ಅಂತಂದ್ರೆ ವಿದ್ಯಾರ್ಥಿಗಳಲ್ಲಿನ ಒಂದು ಬೋಧನೆ ಮತ್ತು ಸಂಶೋಧನಾ ಸಾಮರ್ಥ್ಯಗಳನ್ನ ಅಭಿವೃದ್ಧಿಪಡಿಸು, ಅಂದ್ರೆ ಟೆಸ್ಟ್ ಮಾಡೋದು. The test aims at assessing the teaching and research aptitude as well. Candidates are expected to possess and exhibit cognitive abilities which include comprehension, analysis, evaluation, and understanding the structure of arguments, deductive and inductive reasoning. So ಹಾಗಾದ್ರೆ ಇಲ್ಲಿ ಸಿಲೆಬಸ್ ನಲ್ಲಿ ಒಟ್ಟು 10 ಯೂನಿಟ್ಗಳಿದಾವೆ. ಸೊ ಮೊದಲನೆಯ ಒಂದು ಯೂನಿಟ್ ಬಂದ್ಬಿಟ್ಟು ಟೀಚಿಂಗ್ ಆಪ್ಟಿಟ್ಯೂಡ್ ಅಂತ ಕರಿತೀವಿ. ಟೀಚಿಂಗ್ ಆಪ್ಟಿಟ್ಯೂಡ್ ನಲ್ಲಿ ನಾವು ಏನೆಲ್ಲ ಓದ್ಕೊಳ್ಬೇಕಂತಂದ್ರೆ teaching, concept of teaching, objectives of teaching, levels of teaching, characteristics of teaching and basic requirements. So ಈ ಒಂದು ಟೀಚಿಂಗ್ ಅಂದ್ರೆ ಬೋಧನೆಯಲ್ಲಿ ನಾವು ಬೋಧನೆ ಒಂದು ಕಾನ್ಸೆಪ್ಟ್, ಸಿದ್ಧಾಂತವನ್ನು ಓದ್ಕೊಳ್ಬೇಕು, ಬೋಧನೆಯ ಉದ್ದೇಶಗಳು, ಅಬ್ಜೆಕ್ಟಿವ್ಸ್ ಆಫ್ ಟೀಚಿಂಗ್. ಸೊ ಈ ಒಂದು ಟೀಚಿಂಗ್ ನಲ್ಲಿ there are 3 levels: memory level of teaching, understanding level of teaching and reflective level of teaching. So ಈ ಲೆವೆಲ್ಸ್ ಗಳ ಮೇಲೆ ಪ್ರಶ್ನೆಗಳು ಮೊದಲು ತುಂಬಾ ಬರ್ತಾ ಇದ್ವು. ಸೊ ಈ 3 ಲೆವೆಲ್ಗಳನ್ನ ಕೂಡ ನಾವಿಲ್ಲಿ ಸರಿಯಾಗಿ ನೋಡ್ಕೊಳ್ಬೇಕಾಗುತ್ತೆ. ಜೊತೆಗೆ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಟೀಚಿಂಗ್ ಅಂತಂದ್ರೆ ಬೋಧನೆ ಗುಣಲಕ್ಷಣಗಳು, ಇದ್ರ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. Basic requirements of teaching, so ಬೋಧನಾ ಕಾರ್ಯಕ್ಕೆ ಯಾವೆಲ್ಲ ಅಂಶಗಳು ಅಗತ್ಯ ಇದಾವೆ. ಸೊ ಇದಾದ ನಂತರ learners characteristics, characteristics of adolescent learners and also adult learners, academic, social, emotional and cognitive characteristics, then individual differences. So ಈ ಒಂದು ಕಲಿಯುವವರ ಗುಣಲಕ್ಷಣಗಳು ಏನೇನು, ಸೊ ಅದರಲ್ಲಿ ಅಡೋಲ್ಸೆಂಟ್ ಲರ್ನರ್ ಆಗಿರ್ಬೋದು ಮತ್ತೆ ಈ ಅಡಲ್ಟ್ ಲರ್ನರ್ಸ್ ಕೂಡ ಆಗಿರ್ಬೋದು, ಅವು ಸಾಮಾಜಿಕವಾಗಿರ್ಬೋದು, ಅಕಾಡೆಮಿಕ್ ಆಗಿರ್ಬೋದು, ಭಾವನಾತ್ಮಕವಾಗಿರ್ಬೋದು. ಸೊ ಎಲ್ಲ ಗುಣಲಕ್ಷಣಗಳನ್ನ ನಾವಿಲ್ಲಿ ಓದ್ಕೊಳ್ಬೇಕು. ನಂತರ factors affecting teaching related to. So ಈ ಒಂದು ಬೋಧನಾ ಕಾರ್ಯಕ್ಕೆ ಯಾವೆಲ್ಲ ಅಂಶಗಳು ಪ್ರಭಾವ ಬೀರ್ತಾ ಇದಾವೆ ಅಂತಂದ್ರೆ ಟೀಚರ್ ಆಗಿರ್ಬೋದು, ನಂತರ ಲರ್ನರ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಸಪೋರ್ಟ್ ಸಿಸ್ಟಮ್ ಆಗಿರ್ಬೋದು, ಇನ್ಸ್ಟ್ರಕ್ಷನಲ್ ಫೆಸಿಲಿಟೀಸ್, ಲರ್ನಿಂಗ್ ಎನ್ವೈರ್ಮೆಂಟ್ ಒಂದು ಕಲಿಯುವ ಪರಿಸರ, ಇನ್ನೊಂದು ಇನ್ಸ್ಟಿಟ್ಯೂಷನ್, ಇವೆಲ್ಲವೂ ಕೂಡ ಪ್ರಭಾವವನ್ನು ಬೀರ್ತಾ ಇದ್ದಾವೆ. ಇವುಗಳ ಬಗ್ಗೆ ತಿಳಿದುಕೊಳ್ಬೇಕಾಗುತ್ತೆ. ನಂತರ ಮೆಥಡ್ಸ್ ಆಫ್ ಟೀಚಿಂಗ್, ಇದರಲ್ಲಿ ಟೀಚರ್ ಸೆಂಟರ್ಡ್ ಮೆಥಡ್ಸ್ ಅಂತ ಇದಾವೆ, ಲರ್ನರ್ ಸೆಂಟರ್ಡ್ ಮೆಥಡ್ಸ್ ಅಂತ ಇದಾವೆ, ಆಫ್ಲೈನ್ ಟೀಚಿಂಗ್, ಆನ್ಲೈನ್ ಟೀಚಿಂಗ್, ಸ್ವಯಂ ಆಗಿರ್ಬೋದು, ಸ್ವಯಂ ಪ್ರಭಾ, Massive open online courses, ಇವೆಲ್ಲದರ ಬಗ್ಗೆ ಇನ್ ಡೀಟೇಲ್ ಆಗಿ ಅಭ್ಯಾಸವನ್ನ ಮಾಡಬೇಕು. ಸೊ ಇದಾದ ನಂತರ ಟೀಚಿಂಗ್ ಸಪೋರ್ಟ್ ಸಿಸ್ಟಮ್ ನಲ್ಲಿ traditional teaching, modern teaching and ICT based teaching ಬಗ್ಗೆ ಓದ್ಕೊಳ್ಬೇಕಾಗುತ್ತೆ. ನಂತರ ಇವ್ಯಾಲ್ಯೂಯೇಷನ್ ಸಿಸ್ಟಮ್ ಅಲ್ಲಿ ಒಂದು ಪ್ರಶ್ನೆ ಖಂಡಿತ ಬರುತ್ತೆ. ಸೊ ಇಲ್ಲಿ ಟೈಪ್ಸ್ ಆಫ್ ಇವ್ಯಾಲ್ಯೂಯೇಷನ್ ಅಲ್ಲಿ ಸಮೇಟಿವ್ ಇವ್ಯಾಲ್ಯೂಯೇಷನ್ ಆಗಿರ್ಬೋದು, ಫಾರ್ಮೇಟಿವ್ ಇವ್ಯಾಲ್ಯೂಯೇಷನ್, CCA ಆಗಿರ್ಬೋದು. ಸೊ ಇವೆಲ್ಲವನ್ನುಗಳನ್ನ ನೋಡ್ಕೊಳ್ಬೇಕಾಗುತ್ತೆ. ಜೊತೆಗೆ CBCS, credit based credit, choice based credit system ಅನ್ನ ಓದ್ಕೊಳ್ಬೇಕಾಗುತ್ತೆ. Computer based testing, innovations in evaluation system. So ಎಲ್ಲದರ ಬಗ್ಗೆ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಇಲ್ಲಿ 5ಕ್ಕೆ 5 ಪ್ರಶ್ನೆಗಳನ್ನ ಸರಿಯಾಗಿ ಬಿಡಿಸ್ಕೊಳ್ಬಹುದು. ಸೊ ಈ ಒಂದು ಟೀಚಿಂಗ್ ಆಪ್ಟಿಟ್ಯೂಡ್ ನಲ್ಲಿ ಎಷ್ಟು ಓದ್ಕೋತೀವಿ ಅನ್ನೋದಕ್ಕಿಂತ ಅದಕ್ಕೆ ತಕ್ಕಂತೆ ಹೆಚ್ಚಿನ MCQಗಳನ್ನ ಕೂಡ ನಾವು ಇಲ್ಲಿ ಸಾಲ್ವ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಅದಾದ ನಂತರ ರಿಸರ್ಚ್ ಆಪ್ಟಿಟ್ಯೂಡ್ ನಲ್ಲಿ ಒಟ್ಟು 5 ಪ್ರಶ್ನೆಗಳು ಬರ್ತಾ ಇದ್ದಾವೆ, 10 ಅಂಕಗಳು. ಸೊ ಇಲ್ಲಿ ಕೂಡ research meaning, types, characteristics, positivism and post positivistic approach. So ಸಂಶೋಧನೆಯ ಅರ್ಥ ಏನು, ಸಂಶೋಧನೆಯ ಪ್ರಕಾರಗಳು ಯಾವುವು, ಸಂಶೋಧನೆಯ ಗುಣಲಕ್ಷಣಗಳೇನೇನು, ಸಂಶೋಧನೆಯನ್ನು ಕೈಗೊಳ್ಳಬೇಕಾದ್ರೆ ಎರಡು ರೀತಿಯ ಅಪ್ರೋಚಸ್ ಇದಾವೆ, ಪಾಸಿಟಿವಿಸಮ್, ಇನ್ನೊಂದು ಪೋಸ್ಟ್ ಪಾಸಿಟಿವಿಸ್ಟಿಕ್ ಅಪ್ರೋಚ್ ಅಂತ. ಸೊ ಎರಡು ಅಪ್ರೋಚ್ಗಳ ಬಗ್ಗೆ ಓದ್ಕೊಳ್ಬೇಕು. ಇದಾದ ನಂತರ ಮೆಥಡ್ಸ್ ಆಫ್ ರಿಸರ್ಚ್, ಇದರಲ್ಲಿ ಎಕ್ಸ್ಪಿರಿಮೆಂಟಲ್ ರಿಸರ್ಚ್ ಅಂತ ಇದೆ, descriptive research, historical research, qualitative research, quantitative research. So ಇನ್ನು ಹಲವಾರು ಪ್ರಕಾರದ ರಿಸರ್ಚ್ ವಿಧಾನಗಳಿದಾವೆ. ಸೊ ಅವೆಲ್ಲದರ ಬಗ್ಗೆ ನಾವಿಲ್ಲಿ ಓದ್ಕೊಳ್ಬೇಕು. ನೆಕ್ಸ್ಟ್ ಸ್ಟೆಪ್ಸ್ ಆಫ್ ರಿಸರ್ಚ್, ಸಂಶೋಧನೆ ಹಂತಗಳಿದಾವೆ, ಇದ್ರ ಬಗ್ಗೆ ಓದ್ಕೊಳ್ಬೇಕು. ಥೀಸಿಸ್ ಅಂಡ್ ಆರ್ಟಿಕಲ್ ರೈಟಿಂಗ್, ಅದರ ಒಂದು ಫಾರ್ಮ್ಯಾಟ್ ಆಗಿರ್ಬೋದು, ಸ್ಟೈಲ್ ಆಫ್ ರೆಫರೆನ್ಸಿಂಗ್ ಆಗಿರ್ಬೋದು. ಸೊ ಇದೆಲ್ಲವನ್ನ ಓದ್ಕೊಳ್ಬೇಕು. ಇದ್ರ ಜೊತೆಗೆ application of ICT in research ಬಗ್ಗೆ ಓದ್ಕೊಳ್ಬೇಕು, ರಿಸರ್ಚ್ ಇಥಿಕ್ಸ್ ಬಗ್ಗೆ ಓದ್ಕೊಳ್ಬೇಕು. ಸೊ ಈ ಯೂನಿಟ್ ನಿಂದನೂ ಕೂಡ 5 ಪ್ರಶ್ನೆಗಳು ಬಂದೇ ಬರ್ತಾ ಇದಾವೆ. ಸೊ ಇಲ್ಲಿ ಇಷ್ಟೇ ಓದ್ಕೊಳ್ಬೇಕಂತ ಇಲ್ಲ. ಉದಾಹರಣೆಗೆ ನೋಡಿ, ಮೆಥಡ್ಸ್ ಆಫ್ ರಿಸರ್ಚ್ ಇಲ್ಲಿ ಏನ್ ಕೊಟ್ಟಿದ್ದಾರೆ, experimental, descriptive, historical, quantitative, qualitative ಅಂತ ಕೊಟ್ಟಿದ್ದಾರೆ. ಅದೇ ಇವುಗಳನ್ನ ಬಿಟ್ಟು ಇನ್ನೂ ಹಲವಾರು ಪ್ರಕಾರದ ರಿಸರ್ಚ್ ಟೈಪ್ಸ್ ಇದಾವೆ, ಎಲ್ಲವನ್ನು ಕೂಡ ನಾವಿಲ್ಲಿ ಓದ್ಕೊಳ್ಳೇಬೇಕಾಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಕಾಂಪ್ರಿಹೆನ್ಷನ್. ಇದರಲ್ಲಿ ಒಂದು ಪ್ಯಾರಾಗ್ರಾಫ್ ಅನ್ನ ಕೊಟ್ಟಿರ್ತಾರೆ, ಆ ಪ್ಯಾರಾಗ್ರಾಫ್ ಅನ್ನ ಓದಿ ಅದರ ಮೇಲೆ 5 ಪ್ರಶ್ನೆಗಳನ್ನ ನೀಡಿರ್ತಾರೆ, ಅವುಗಳನ್ನ ನೀವು ಸಾಲ್ವ್ ಮಾಡಬೇಕು. ಇಲ್ಲಿ 5 ಪ್ರಶ್ನೆಗಳು, 10 ಅಂಕಗಳು. ನೆಕ್ಸ್ಟ್ ಯೂನಿಟ್ಸ್ ಕಮ್ಯುನಿಕೇಶನ್, ಸಂವಹನ ಅಂತೀವಿ. ಕಮ್ಯುನಿಕೇಶನ್ ಮೀನಿಂಗ್, ಟೈಪ್ಸ್, ಕ್ಯಾರೆಕ್ಟರಿಸ್ಟಿಕ್ಸ್. ಈ ಒಂದು ಸಂವಹನದ ಅರ್ಥ ಏನು, ಅದರ ಸ್ವರೂಪ ಏನು, ಸಂವಹನದ ಪ್ರಕಾರಗಳು ಯಾವ್ಯಾವು, ಸಂವಹನದ ಗುಣಲಕ್ಷಣಗಳೇನೇನು, ಸೊ ಇದೆಲ್ಲವನ್ನ ಓದ್ಕೊಳ್ಬೇಕು. ಇದ್ರ ಜೊತೆಗೆ ಎಫೆಕ್ಟಿವ್ ಕಮ್ಯುನಿಕೇಶನ್ ಅಂದ್ರೆ ಏನು, ಪರಿಣಾಮಕಾರಿ ಸಂವಹನ ಅಂದ್ರೆ ಏನು, ವರ್ಬಲ್ ನಾನ್ ವರ್ಬಲ್ ಕಮ್ಯುನಿಕೇಶನ್ ಅಂದ್ರೆ ಏನು, inter cultural communication, group communication, ಕ್ಲಾಸ್ ರೂಮ್ ಕಮ್ಯುನಿಕೇಶನ್, ತರಗತಿ ಸಂವಹನ, ಗುಂಪು ಸಂವಹನ. ಸೊ ಇನ್ನೂ ಕೆಲವು ಪ್ರಕಾರಗಳಿದಾವೆ, ಅವೆಲ್ಲವನ್ನ ನೋಡ್ಕೊಳ್ಬೇಕು. ಜೊತೆಗೆ ಬ್ಯಾರಿಯರ್ಸ್ ಟು ಎಫೆಕ್ಟಿವ್ ಕಮ್ಯುನಿಕೇಶನ್ ಅಂದ್ರೆ ಈ ಒಂದು ಎಫೆಕ್ಟ್ ಪರಿಣಾಮಕಾರಿ ಸಂವಹನಕ್ಕೆ ಯಾವೆಲ್ಲ ಅಂಶಗಳು ಅಡೆತಡೆ ಉಂಟು ಮಾಡ್ತಾ ಇದಾವೆ, ಇವುಗಳನ್ನ ನೋಡ್ಕೊಳ್ಬೇಕು. ಜೊತೆ ಕೊನೆಗೆ ಮಾಸ್ ಮೀಡಿಯಾ ಅಂದ್ರೆ ಏನು, ಸೊಸೈಟಿ ಮೇಲೆ ಅದರ ಅಫೆಕ್ಟ್ ಏನು, ಅದರ ಒಂದು ಪರಿಣಾಮಗಳೇನೇನು, ಇವುಗಳೆಲ್ಲವನ್ನ ನೋಡ್ಕೊಳ್ಬೇಕು. Next mathematical reasoning. So ಇದರಲ್ಲಿ ಟೈಪ್ಸ್ ಆಫ್ ರೀಸನಿಂಗ್ ನೋಡ್ಕೊಳ್ಬೇಕು. ಮೇನ್ ಬಂದ್ಬಿಟ್ಟು number series, letter series, coding, relationships ಇವುಗಳೆಲ್ಲವನ್ನ ನೋಡ್ಕೊಳ್ಬೇಕು. ಇದಾದ ನಂತರ ಮ್ಯಾಥಮೆಟಿಕಲ್ ಕ್ವಶನ್ ಜಾಸ್ತಿ ಬರ್ತಾ ಇದಾವೆ ಇವಾಗ. Fraction, time and distance, ratio, proportion, percentage, profit and loss, interest and discounting, average. So ಇವೆಲ್ಲವನ್ನ ಸರಿಯಾಗಿ ಓದ್ಕೊಳ್ಬೇಕಾಗುತ್ತೆ. ಇಲ್ಲಿ ಕೂಡ 5 ಪ್ರಶ್ನೆಗಳು. Next logical reasoning. So logical reasoning ನಲ್ಲಿ ಈ ಒಂದು understanding the structure of arguments, argument forms ಆಗಿರ್ಬೋದು, structure of categorical propositions, mood and figure, formal and informal fallacies, usage of language. So ಈ ಸ್ಕ್ವೇರ್ ಆಫ್ ಅಪೋಸಿಷನ್ ಮೇಲೆ ಒಂದು ಪ್ರಶ್ನೆ ಖಂಡಿತ ಬರುತ್ತೆ. Evaluating and distinguishing deductive and inductive reasoning ಮೇಲೆ ಪ್ರಶ್ನೆಗಳಿರ್ತವೆ. ಅನಲೋಗಿ ಮೇಲೆ ಪ್ರಶ್ನೆಗಳು ಬರ್ತಾ ಇದಾವೆ. When diagram ಮೇಲೆ ಪ್ರಶ್ನೆಗಳಿರ್ತವೆ. ಈ ಇಂಡಿಯನ್ ಲಾಜಿಕ್ ಆಗಿರ್ಬೋದು, ಮೀನ್ಸ್ ಆಫ್ ನಾಲೆಜ್, ಇಲ್ಲಿ ಪ್ರಮಾಣಗಳ ಮೇಲೆ ಪ್ರಶ್ನೆಗಳು ಬರ್ತವೆ. ಪ್ರತ್ಯಕ್ಷ, ಅನುಮಾನ, ಉಪಮಾನ, ಶಬ್ದ, ಅರ್ಥಪಟ್ಟಿ, ಅನುಪಲಬ್ಧಿ. ಸೊ ಎಲ್ಲದರ ಮೇಲೆ ಪ್ರಶ್ನೆಗಳು ಇರ್ತವೆ. ಇದರ ಜೊತೆಗೆ ಸ್ಟ್ರಕ್ಚರ್ ಅಂಡ್ ಕೈಂಡ್ಸ್ ಆಫ್ ಅನುಮಾನ ಮೇಲೆ ಇಲ್ಲಿ ಅನುಮಾನ ಆಗಿರ್ಬೋದು, ವ್ಯಾಪ್ತಿ ಆಗಿರ್ಬೋದು, ಹೆತ್ಭವಾಸ್ ಆಗಿರ್ಬೋದು. ಸೊ ಎಲ್ಲವರ ಮೇಲೆ ಒಟ್ಟು 5 ಪ್ರಶ್ನೆಗಳು ಇರ್ತವೆ. ಸೊ ಇದಾದ ನಂತರ ಡೇಟಾ ಇಂಟರ್ಪ್ರಿಟೇಷನ್. ಮೊದಲು ಒಂದು ನಿಮಗೆ ಚಾರ್ಟ್ ಅಥವಾ ಪೈ ಡಯಾಗ್ರಾಮ್ ಅಥವಾ bar chart, arithmetic line graph ಈ ರೀತಿ ಒಂದು ಡಯಾಗ್ರಾಮ್ ಅನ್ನ ಕೊಡ್ತಾ ಇದ್ರು. ಅದ್ರ ಮೇಲೆ 5 ಪ್ರಶ್ನೆಗಳನ್ನ ಕೊಡ್ತಾ ಇದ್ರು. ಬಟ್ ಇವಾಗ ಆ ರೀತಿ ಚಾರ್ಟ್ ಗಳನ್ನ ಕೊಡ್ತಾ ಇಲ್ಲ, ಸಪರೇಟ್ ಆಗಿ 5 ಪ್ರಶ್ನೆಗಳನ್ನ ಇಲ್ಲಿ ಕೊಡ್ತಾ ಇದ್ದಾರೆ. So bar chart, histogram, pie chart ಇವುಗಳನ್ನ ನೀಡ್ತಾ ಇಲ್ಲ, ಮೊದಲಿಗೆ ನೀಡ್ತಾ ಇದ್ರು. ಬಟ್ ಇದು ನೀಡಲ್ಲ ಅಂತೇಳಿ ಯಾವುದೇ ರೀತಿ ಇದು ಇಲ್ಲ, ಕೊಟ್ಟರು ಕೊಡಬಹುದು. ಸೊ ಇದರ ಈ ರೀತಿಯಾಗಿ ಈ ಡೇಟಾ ಇಂಟರ್ಪ್ರಿಟೇಷನ್ ಮೇಲೆ ಕೂಡ ನೀವು ಮ್ಯಾಥಮೆಟಿಕ್ಸ್ ರಿಲೇಟೆಡ್ ಪ್ರಶ್ನೆಗಳಿರ್ತವೆ. ಸೊ ಇದಕ್ಕಾಗಿ ಮೇಲಿರೋ ಯೂನಿಟ್ ಮ್ಯಾಥಮೆಟಿಕಲ್ ರೀಸನಿಂಗ್ ಅನ್ನ ನೀವು ಸರಿಯಾಗಿ ಹೆಚ್ಚು ಪ್ರಿಪ್ರೇಷನ್ ಅನ್ನು ಮಾಡಿದ್ದೆ ಅದರಲ್ಲಿ ಒಟ್ಟು 10 ಅಂಕಗಳನ್ನ ನೀವು 10 ಪ್ರಶ್ನೆಗಳನ್ನ ಕವರ್ ಮಾಡಿ ಒಟ್ಟು 20 ಅಂಕಗಳನ್ನ ಇಲ್ಲಿ ಪಡೆದುಕೊಳ್ಳಬಹುದು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ information and communication technology ICT. So general abbreviations ಮೇಲೆ, ಟರ್ಮಿನಾಲಜೀಸ್ ಮೇಲೆ ಪ್ರಶ್ನೆಗಳಿರ್ತವೆ. Basics of internet, intranet, email, audio conferencing, video conferencing ಮೇಲೆ ಪ್ರಶ್ನೆಗಳಿರ್ತವೆ. Digital initiative in higher education ಮೇಲೆ ಪ್ರಶ್ನೆಗಳಿರ್ತವೆ. ICT and governance. So ICTಗೆ ಸಂಬಂಧಪಟ್ಟಂತೆ ಈ 5 ಜನರೇಷನ್ಸ್ ಆಫ್ ಕಂಪ್ಯೂಟರ್ಗೆ ಸಂಬಂಧಪಟ್ಟ ಇದ್ರ ಸಿಲೆಬಸ್ ನಲ್ಲಿ ಇಲ್ಲ ಅಂದ್ರೂ ಅದ್ರ ಮೇಲೆ ಪ್ರಶ್ನೆಗಳು ಬಂದೇ ಬರ್ತವೆ.
So next ಬಂದ್ಬಿಟ್ಟು people development and environment. So ಇಲ್ಲಿ ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್ ಮೇಲೆ ಪ್ರಶ್ನೆ ಇರ್ತವೆ, ಮತ್ತೆ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ಸ್ ಮೇಲೆ ಪ್ರಶ್ನೆಗಳು ಇರ್ತವೆ. ಮತ್ತೆ human and environment interaction, anthropogenic activities and their impact. So ಈ ಒಂದು ಪರಿಸರದ ಮೇಲೆ ಮಾನವನ ಕಾರ್ಯದ ಪರಿಣಾಮಗಳ ಮೇಲೆ ಪ್ರಶ್ನೆಗಳಿರ್ತವೆ. ಸೊ ಎನ್ವೈರ್ಮೆಂಟಲ್ ಇಶ್ಯೂಸ್, ಅದು ಲೋಕಲ್ ಆಗಿರ್ಬೋದು, ರೀಜನಲ್ ಆಗಿರ್ಬೋದು, ಗ್ಲೋಬಲ್ ಆಗಿರ್ಬೋದು. ಉದಾಹರಣೆಗೆ ಈ ಒಂದು air pollution, water pollution, sound pollution, soil pollution, climate change. So ಎಲ್ಲದರ ಮೇಲೆ ಪ್ರಶ್ನೆಗಳನ್ನ ನೋಡ್ತೀವಿ. Next, impacts of pollutants on human health, ಮಾನವನ ಮೇಲೆ ಈ ಒಂದು ಪೊಲ್ಯೂಟೆಂಟ್ಸ್ಗಳ ಪರಿಣಾಮ ಏನು. So natural and energy resources, solar energy, wind energy, soil, hydro, geothermal energy, biomass, nuclear and forest. So ಇವುಗಳ ಮೇಲೆ ಪ್ರಶ್ನೆಗಳನ್ನ ನೋಡ್ತೀವಿ. Next, natural hazards and disaster ಮೇಲೆ ಪ್ರಶ್ನೆಗಳು ಬರ್ತವೆ. ಎನ್ವೈರ್ಮೆಂಟಲ್ ಪ್ರೊಟೆಕ್ಷನ್ ಆಕ್ಟ್ ಅಂದ್ರೆ ಇಲ್ಲಿ ಎನ್ವೈರ್ಮೆಂಟಲ್ ಪ್ರೊಟೆಕ್ಷನ್ ಆಕ್ಟ್ 1986 ಆಗಿರ್ಬೋದು, National Action Plan on Climate Change ಆಗಿರ್ಬೋದು, Montreal Protocol, Rio Summit, Convention on Biodiversity, Kyoto Protocol, Paris Agreement, International Solar Alliance. So ಎಲ್ಲದ್ರ ಮೇಲೆ ಪ್ರಶ್ನೆಗಳನ್ನ ನೋಡ್ತೀವಿ. ಒಟ್ಟು ಈ ಒಂದು ಯೂನಿಟ್ ನಿಂದನೂ ಕೂಡ 5 ಪ್ರಶ್ನೆಗಳು ನಿಮಗೆ ಬಂದೇ ಬರ್ತವೆ. ನೆಕ್ಸ್ಟ್ ಲಾಸ್ಟ್ ಯೂನಿಟ್ ಬಂದ್ಬಿಟ್ಟು ಹೈಯರ್ ಎಜುಕೇಶನ್ ಸಿಸ್ಟಮ್. ಸೊ ಇಲ್ಲಿ institutions of higher learning and education in ancient India. So British ಪೂರ್ವದಲ್ಲಿನ ಒಂದು ಶಿಕ್ಷಣ ವ್ಯವಸ್ಥೆ, ಬ್ರಿಟಿಷರ ನಂತರದ ಒಂದು ಶಿಕ್ಷಣ ವ್ಯವಸ್ಥೆ ಮೇಲೆ ಪ್ರಶ್ನೆಗಳನ್ನ ನೋಡ್ತೀವಿ. Evolution of higher learning and research in post independence India, oriental education, conventional education, non conventional learning program. So ಎಲ್ಲದರ ಮೇಲೆ ಪ್ರಶ್ನೆಗಳನ್ನ ಕಾಣ್ತೀವಿ. ಸೊ ಇದಾದ ನಂತರ professional education, technical and skill based education ಮೇಲೆ ಪ್ರಶ್ನೆಗಳಿರ್ತವೆ. ವ್ಯಾಲ್ಯೂ ಎಜುಕೇಶನ್, ಮೌಲ್ಯ ಶಿಕ್ಷಣ, ಎನ್ವೈರ್ಮೆಂಟಲ್ ಎಜುಕೇಶನ್, ಪರಿಸರ ಶಿಕ್ಷಣ, ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಪಾಲಿಸೀಸ್, ಗವರ್ನೆನ್ಸ್ ಅಂಡ್ ಅಡ್ಮಿನಿಸ್ಟ್ರೇಷನ್ ಮೇಲೆ ಪ್ರಶ್ನೆಗಳು ಬರ್ತವೆ. ಒಟ್ಟು 5 ಪ್ರಶ್ನೆಗಳು ಈ ಯೂನಿಟ್ನಿಂದ. ಈ ರೀತಿಯಾಗಿ ಪ್ರತಿಯೊಂದು ಪ್ರಶ್ನೆ 2 ಅಂಕಗಳನ್ನ ತಂದುಕೊಡ್ತಾ ಇದೆ. ಸೊ ಪ್ರತಿ ಪ್ರಶ್ನೆ ಯೂನಿಟ್ನಿಂದ 5 ಪ್ರಶ್ನೆಗಳನ್ನ ಇಲ್ಲಿ ನೋಡ್ತೀವಿ. ಸೊ ಈ ರೀತಿಯಾಗಿ ಇದು kset paper 1ಗೆ ಸಂಬಂಧಿಸಿದಂತೆ ಸಿಲೆಬಸ್ ಆಗಿದೆ. ಯಾರೆಲ್ಲ ವಿದ್ಯಾರ್ಥಿಗಳು kset 2026ಗೆ ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ದೀರಾ, ನೀವು ನಮ್ಮ Global Online Kannada app ಅನ್ನು ಡೌನ್ಲೋಡ್ ಮಾಡಿಕೊಂಡು ಪೇಪರ್ 1 ಕೋರ್ಸ್ಗೆ ಜಾಯಿನ್ ಆಗಿದ್ದೇ ಆದಲ್ಲಿ ನೀವು ಈ ಒಂದು ಕೆಸೆಟ್ಗೆ ಸಂಬಂಧಪಟ್ಟಂತೆ ಪೇಪರ್ 1 ನಲ್ಲಿ ಹೆಚ್ಚಿನ ಅಂಕಗಳನ್ನ ಪಡೆದು ಕೆಸೆಟ್ ಅನ್ನ ಕ್ವಾಲಿಫೈ ಆಗಿ ಆಗ್ತೀರಾ. ಸೊ ಎಲ್ರಿಗೂ ಕೂಡ all the best. Thank you.